ದೊಡ್ಡಬಳ್ಳಾಪುರ ತಾಲೂಕಿನ ಹೊರವಲಯದ ಜವಾಹರ್ಲಾಲ್ ನವೋದಯ ಶಾಲೆಗೆ ಪರ್ಲ್ ಗ್ಲೋಬಲ್ ಕಂಪನಿಯಿಂದ ಸಿಎಸ್ಆರ್ ಅನುದಾನದಡಿ ನೀಡಿದ್ದ ಇನ್ನೂರ ಐವತ್ತು ಎಲ್ಎಚ್ಪಿ ಸಾಮರ್ಥ್ಯವುಳ್ಳ ಆರ್ಒ ನೀರಿನ ಘಟಕಕ್ಕೆ ಚಾಲನೆ ನೀಡಿ ಮಾತನಾಡಿದ ಉದಯ್ ಕುಮಾರ್ ಶೆಟ್ಟಿ, ಸಿಎಸ್ಆರ್ ಅನುದಾನದಡಿ ಪ್ರತಿ ವರ್ಷ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಕೈಗೊಳ್ಳುತ್ತೇವೆ. ಈ ಬಾರಿ ನವೋದಯ ವಸತಿ ಶಾಲೆಯಲ್ಲಿ ಶುದ್ಧ ನೀರಿನ ಘಟಕದ ಅವಶ್ಯಕತೆ ಇದೆ ಎಂದು ಮನವಿ ಬಂದ ಹಿನ್ನೆಲೆ ಸಂಸ್ಥೆಯ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವ ಮೂಲಕ ನೂತನ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಕಲ್ಪಿಸಿದ್ದು, ಇಂದು ಈ ಘಟಕಕ್ಕೆ ಚಾಲನೆ ನೀಡಲಾಗಿದೆ ಎಂದರು.
ಗ್ಲೋಬಲ್ ಕಂಪನಿ ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದೆ. ಬಟ್ ಈ ಸ್ಕೂಲ್ಗೆ ಆರ್ ಒ ಪ್ಲಾಂಟ್ ಬೇಕು ಅಂತ ಇವರು ಸ್ಕೂಲ್ ಮ್ಯಾನೇಜ್ಮೆಂಟ್ ಬಂದು ಮಾತಾಡಿದಾಗ ನಮ್ಮ ಸಿ ಎಸ್ ಆರ್ ಆ್ಯಕ್ಟಿವಿಟಿ ಪ್ರಕಾರ ಏನೇನು ಫಂಡ್ ಇದೆ ಅಂತ ತಗೊಂಡು ಇಲ್ಲಿ ನಾವು ಮಾಡಿದ್ದೀವಿ. ನಮಗೆ ಭಾಳ ಸಂತೋಷ ಆಗ್ತದೆ, ಯಾಕಂದರೆ ಇಲ್ಲಿ ಐನೂರಕ್ಕೂ ಮೇಲೆ ವಿದ್ಯಾರ್ಥಿಗಳು ಇದು ಸ್ಟಡಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಖುಷಿ ಆಗ್ತದೆ ನಮಗೆ. ಈ ಥರ ಮುಂದೆ ನಾವು ಹಲವಾರು ಆ್ಯಕ್ಟಿವಿಟೀಸ್ಗಳು ನಮ್ಮ ಕಂಪನಿಯಿಂದ ಮಾಡ್ತೀವಿ ಅಂತ ನಾನು ಆಶ್ವಾಸನೆ ಕೊಡ್ತೀನಿ.
ಇನ್ನು ಸಂಸ್ಥೆಯಲ್ಲಿ ಸುಮಾರು ಎರಡು ಸಾವಿರ ಕಾರ್ಮಿಕರು ಕರ್ತವ್ಯ ನಿರ್ವಹಿಸುತ್ತಿದ್ದು, ಪ್ರತಿ ವರ್ಷ ಹಲವಾರು ವಿಶೇಷ ಹಾಗೂ ವಿಭಿನ್ನ ಕಾರ್ಯಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಕಾರ್ಮಿಕರಲ್ಲಿ ಉತ್ಸಾಹ ಹೆಚ್ಚಿಸುತ್ತಿದ್ದೇವೆ. ಜೊತೆಗೆ ಸಿಎಸ್ಆರ್ ಅನುದಾನದಡಿ ಸ್ಥಳೀಯ ಶಾಲೆಗಳಿಗೆ ಹಾಗೂ ಇತರೆ ಸಮಾಜಮುಖಿ ಕಾರ್ಯಗಳಿಗೆ ಸಹಾಯಹಸ್ತ ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೇವೆ ಸಲ್ಲಿಸಲು ಪರ್ಲ್ ಗ್ಲೋಬಲ್ ಸಿದ್ಧವಾಗುತ್ತಿದೆ ಎಂದರು. ಮಹೇಶ್, C T V news, Doddaballapura.